ಎಸ್ಎನ್ಜೆಪಿ ಎಸ್ಎನ್ಎಂಎಸ್ ಟ್ರಸ್ಟ್ ಪದವಿ ಮಹಾವಿದ್ಯಾಲಯದಲ್ಲಿ ಪಾಲಕರ ಸಭೆ. ಎಸ್ಎನ್ಜೆಪಿ ಎಸ್ಎನ್ಎಂಎಸ್ ಟ್ರಸ್ಟ್ ಪದವಿ ಮಹಾವಿದ್ಯಾಲಯದಲ್ಲಿ ಪಾಲಕರ ಸಭೆಯನ್ನ ಭಾನುವಾರ ಏರ್ಪಡಿಸಲಾಗಿತ್ತು. ವೇದಿಕೆಯನ್ನ ಅಲಂಕರಿಸಿದ ಎಲ್ಲರಿಗೂ ಕೂಡ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಪಾಲಕರ ಪ್ರತಿನಿಧಿಯಾಗಿ ಹಾಜರಾಗಿದ್ದ ಶ್ರೀಮತಿ ಸುಪ್ರಿಯಾ ಮಜೇತಿಯವರು ಮಾತನಾಡಿ, ತಮ್ಮ ಮಕ್ಕಳಲ್ಲಿ ಶಿಕ್ಷಣದ ಮೂಲಕ ಕಂಡುಬಂದ ಬದಲಾವಣೆಗಳನ್ನು ಕಂಡು ತುಂಬಾ ಸಂತೋಷವಾಗಿ ಹರುಷವನ್ನ ವ್ಯಕ್ತಪಡಿಸಿದ್ದಾರೆ. ಮುಖ್ಯ ಅತಿಥಿಯಾಗಿ ಹಾಗೂ ಪಾಲಕರ ಪ್ರತಿನಿಧಿಯಾಗಿ ಮಾತನಾಡಿದ ಶ್ರೀ MY Badiger ಅವರು, ವಿದ್ಯಾರ್ಥಿಗಳ ಜೀವನದ ಹೊಣೆ ಕೇವಲ ಶಿಕ್ಷಕರದಲ್ಲ, ತಂದೆ ತಾಯಿಯೂ ಕೂಡ ಸಮಾನ ಹೊಣೆ ಹೊತ್ತು ಕಾರ್ಯನಿರ್ವಹಿಸಬೇಕೆಂದು ಅಭಿಪ್ರಾಯಪಟ್ಟರು. ಪಾಲಕರ ಪ್ರತಿನಿಧಿಯಾಗಿ ಭಾಗವಹಿಸಿದ ಶ್ರೀಮತಿ ಸುಪ್ರಿಯಾ ಮಜಂತಿಯವರು ಮಕ್ಕಳಲ್ಲಿ ಶಿಕ್ಷಣ ಮೂಲಕ ಕಂಡುಬಂದ ಬದಲಾವಣೆಗಳಿಂದ ತುಂಬಾ ಸಂತೋಷವಾಗಿ ಹರುಷವನ್ನ ವ್ಯಕ್ತಪಡಿಸಿದ್ದಾರೆ. ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀ ಬಸವರಾಜ್ ಹಾಲಬಾವಿ ಅವರು ಮಾತನಾಡಿ, ಶಿಕ್ಷಣವು ಒಂದು ಶಸ್ತ್ರ ಇದ್ದಂತೆ, ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡ್ರೆ ಜೀವನದ ಎಲ್ಲಾ ಸಾಧನೆಗಳನ್ನ ಸಾಧಿಸಿ ತಾವು ತಮ್ಮ ಹೆತ್ತವರಿಗೆ, ಮನೆಯವರಿಗೆ ಹಾಗೂ ನಾಡಿಗೆ ಕೀರ್ತಿ ತರುವಂತಹ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬಹುದು ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ತಂತ್ರಜ್ಞಾನ ಎಷ್ಟೊಂದು ಅವಕಾಶವಾಗಲಿದೆ ಎಂಬುದನ್ನು ವಿವರಿಸಿ, ಒಬ್ಬ ಯಶಸ್ವಿ ವ್ಯಕ್ತಿಯಾಗಿ ಹೊರಹೊಮ್ಮಿದ್ರೆ ಕುಟುಂಬದ ಗೌರವ ಹೆಚ್ಚುವುದು, ಸಮಾಜದಲ್ಲಿ ಮನೆತನದ ಪರಿಚಯ ವಿಸ್ತರಿಸಬಹುದು ಎಂದು ಅಭಿಪ್ರಾಯಪಟ್ಟರು. ಅವರು ಮುಂದುವರೆದು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ನಡುವಿನ ಬಾಂಧವ್ಯ ಅತಿ ಆತ್ಮೀಯವಾದುದು. ಸಹಕಾರ ಹಾಗೂ ಸಹಭಾಗಿತ್ವ ಮನೋಭಾವನೆಯಿಂದ ಗುರುಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ತಮ್ಮ ಗುರಿ ತಲುಪುವುದು ಖಂಡಿತ ಎಂದು ಹೇಳಿದರು. ವೇದಿಕೆಯನ್ನು ಅಲಂಕರಿಸಿದ ಅತಿಥಿಗಳಿಗೆ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸೈಬರ್ ವಾರಿಯರ್ ತಂಡದ ವಿದ್ಯಾರ್ಥಿನಿಯರು ಕೂಡ ನವದುರ್ಗೆಯ ವೇಷ ತಾಳಿ ಸೈಬರ್ ವಂಚನೆಯಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬುದು ನಾಟಕೀಯವಾಗಿ ಪ್ರದರ್ಶನವನ್ನು ನೀಡಿದರು. ಸೈಬರ್ ವಂಚನೆಯು ವ್ಯಕ್ತಿಯ ಜೀವನದಲ್ಲಿ ಭೀಕರ ಬಿರುಗಾಳಿ ಎಬ್ಬಿಸುವ ಅಪಾಯವಿದೆ ಎಂದು ಎಚ್ಚರಿಸಿ, ಸುರಕ್ಷಿತವಾಗಿ ಬದುಕಲು ಸೈಬರ್ ಸುರಕ್ಷತಾ ಅರಿವನ್ನ ಅತಿ ಮುಖ್ಯ ಎಂದು ತಿಳಿಸಿದರು. ಕನ್ನಡದ ಉಪನ್ಯಾಸಕರಾದ ಶ್ರೀ ವಿರೂಪಾಕ್ಷಯ್ಯ ಮಠಪತಿಯವರು ಸೈಬರ್ ವಂಚನೆಗೆ ಬಲಿಯಾಗದೆ ಸುರಕ್ಷಿತವಾಗಿ ಬದುಕುವುದು ಹೇಗೆ ಎಂಬುದರ ಕುರಿತು ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ವಿವರಿಸಿದರು. ಸಭೆಯಲ್ಲಿ ಪಾಲಕರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಸಂಸ್ಥೆಯು ನೀಡುತ್ತಿರುವ ಶಿಕ್ಷಣ, ಜ್ಞಾನ ಹಾಗೂ ಕಲಿಕಾ ಸೌಲಭ್ಯಗಳಿಂದ ನಾವು ತುಂಬಾ ಸಂತೋಷಪಟ್ಟಿದ್ದೇವೆ ಎಂದು ತೃಪ್ತಿ ವ್ಯಕ್ತಪಡಿಸಿದರು. ವೇದಿಕೆಯನ್ನು ಅಲಂಕರಿಸಿದ ಅತಿಥಿಗಳಿಗೆ ಹೂಗುಚ್ಛ ನೀಡಿ ಗೌರವಿಸಲಾಯಿತು. ಸಭೆಯಲ್ಲಿ ಪಾಲಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಸಂಸ್ಥೆಯು ನೀಡುತ್ತಿರುವ ಶಿಕ್ಷಣ, ಜ್ಞಾನ ಹಾಗೂ ಕಲಿಕಾ ಸೌಲಭ್ಯಗಳಿಂದ ನಾವು ಸಂತೋಷವನ್ನು ಪಟ್ಟಿದ್ದೇವೆ ಅಂತ ತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಬಿಎಸ್ಎ ವಿಭಾಗದ ಮುಖ್ಯಸ್ಥರಾದಂತಹ ಶ್ರೀಮತಿ ಶಿಲ್ಪಾ ಪಾಟೀಲ್, ಪ್ರೊಫೆಸರ್ ಕವಿತಾ ಚೌಹಾಣ್, ಪ್ರೊಫೆಸರ್ VM Patil ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅಲ್ಲದೆ ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಸಂತೋಷ್ ಎಸ್ ಪಾಟೀಲ್, SP7 news Kannada, Hukkeri.
ರೊಟ್ಟಿದೊಳಗಡೆ ಬೆಣ್ಣೆ ಹಾಕಿಕೊಟ್ನಪ್ಪ ಅಂತಂದ್ರೆ ಅದನ್ನ ಮುಟ್ಟಿಗೆ ಈ ರೀತಿ ಹಿಡ್ಕೊಂಡು ಕಿಶನ್ ಊಟ ಮಾಡ್ತೀವೋ ಅಥವಾ ಹಿಂಗ್ ಮಾಡಿ ಕಿಶನ್ ಊಟ ಮಾಡ್ತೀವೋ? ಹಿಂಗ್ ಮಾಡಿದ್ರೆ ಏನಾಕತ್ರಿ? ಬಿಸಿ ರೊಟ್ಟಿ ಒಳಗಡೆ ಬೆಣ್ಣೆ ಹಾಕಿದ್ರಂತಂದ್ರೆ ತಳಗ್ ಬಿದ್ದು ಮಣ್ಣು ಪಾಲಾಕೈತಿ. ಸರ್, ಮಣ್ಣು ಪಾಲಾದ್ರೂ ಭಾಳ ಆಕೈತ್ರಲ್ಲ, ಅದು ಮಣ್ಣು ತಿನ್ನೋರ ಅದನ್ನ ಅವ್ರಿಗೆ ಮನವರಿಕೆ ಮಾಡೋದು. ಬೀಳಿ, ನಾ ಬ್ಯಾಡ ಅನ್ನೋದಿಲ್ಲ. ಬಿದ್ದ ಮೇಲೆ ಎದ್ರ ಅಂತಂದ್ರೆ ಹೊಳ್ಳಿ ಬೀಳಾರ್ದಂಗ ಹೇಳೋದು ಅವ್ರಿಗೆ ತಿಳಿಸಿ. ಬೀಳಾಕೇನಿಲ್ಲ, ಬಿದ್ದಾಗ ನಗು ಮಂದಿ ಭಾಳ ಐತ್ರಿ, ಎಬ್ಸೋರ್ ಭಾಳ ಮಂದಿ ಕಡಿಮೆ ಅದಾರ. ಹೌದಾ? ಯಾವರೇ ಬಿದ್ದಾನಪ್ಪ ಅಂತಂದ್ರೆ ನೀವು ನಕ್ರಿ, ನಿಮ್ಮನ್ನು ನೋಡಿ 1000 ಮಂದಿ ನಗೋರ್ ಮುಂದದಾರ ಅಂತ ಅನ್ನೋದು ವಿಚಾರ ಇಟ್ಕೋಬೇಕು ಎಲ್ಲ ವಿದ್ಯಾರ್ಥಿ. ಹೌದಾ? ಒಂದ್ ಸರ್ತಿ ನಾನು ಬಿದ್ದಪ್ಪ, ಬಿದ್ದನವ್ರು ಭಾಳ ಹಾರಾಡ್ತಿದ್ದ ಅನ್ನೋರು ಭಾಳ ಮಂದಿ ಅದಾರ. ಹೌದ್ರಿ? ಅವ್ರು ಯಾರು ಬಿದ್ರಂತಂದ್ರೆ 1000 ಮಂದಿ ನಗಾಕ್ ರೆಡಿ ಅದಾರ. ಯಾರು ನಮ್ಮ ಮಕ್ಕಳ ಬದಲು ಏನಾದರೂ ಹೇಳಿದ್ರು ಪರಿಶೀಲನೆ ಮಾಡಿದ್ರೆ ಮಾಡಿ ಒಬ್ಬೇ ಪಟ್ನ ಹೋಗಿ ಭಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೊಂದು ಸರ್ತಿ ಹೆಂಗಾಗಿರ್ತಪ್ಪ ಅಂತಂದ್ರೆ ಅವ್ರು ಹೊಟ್ಟೆ ಕಿಚ್ಚಕಾಗಿ ಮಾಡ್ತಿರ್ತಾರೆ ಕೆಲವೊಂದು ಮಂದಿ. ಹೊಟ್ಟೆ ಕಿಚ್ಚು ಅಂದ್ರೆ ಗೊತ್ತಲ್ಲ, ಅದು ನಿಮ್ಗೆ ಗೊತ್ತಾಗ್ತದ, ಅದನ್ನೇನು ಭಾಳ ಫೋರ್ಸ್ವಾಗಿ ಹೇಳಂಗಿಲ್ಲ ನಾನು ಅಷ್ಟೇ.
ಸೈಬರ್ನ ವಂಚನೆ ಹಾಗೂ ಮಹತ್ವ ತಿಳಿಸಲಾಗಿದೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನವರಾತ್ರಿ ಹಾಗೂ ದಸರಾ ಹಬ್ಬದ ಅಂಗವಾಗಿ ನವದುರ್ಗೆಯರ ಅವತಾರದಲ್ಲಿ ಸೈಬರ್ನ ಮಹತ್ವ ತಿಳಿಸಲು ನಿಮ್ಮ
ಎಲ್ಲರೂ ಆನ್ಲೈನ್ ಶಾಪಿಂಗ್ ಎಲ್ಲ ಮಾಡ್ತಿರಲ್ಲ, ಮಾಡ್ತಿರ್ತಾರು. ನಿಮ್ಮ ಮಕ್ಕಳ ಕಡೆಯಿಂದ ಯಾಕೆ ಮಾಡಿಸ್ತಿರ್ತೀರಿ ಅಥವಾ ಮಕ್ಕಳ್ರೆ ಯಾಕೆ ಮಾಡ್ತಿರ್ತಾರು. ಸೊ ಆ ಟೈಮ್ದಾಗ ನೀವು ಯಾವುದೋ ಆನ್ಲೈನ್ ಶಾಪಿಂಗ್ ಮಾಡಿರಂಗಿಲ್ಲ, ಯಾವುದೋ ಆರ್ಡರ್ ಹಾಕಿರಂಗಿಲ್ಲ. ಆ ಟೈಮ್ ಒಳಗೆ ನಿಮ್ಗೆ ಕಾಲ್ ಬರ್ತೈತಿ, ನೀವು ಈ ನಂಬರಿಂದ ನೀವು ಒಂದು ಆರ್ಡರ್ ಮಾಡೇರಿ ಮತ್ತು ಇದು ಪಾರ್ಸಲ್ ನಿಮ್ಗೆ ನಿಮ್ಮ ಅಡ್ರೆಸ್ಸಿಗೆ ಬಂದು ರೀಚ್ ಆಗ್ತೈತಿ, ಸೊ ನೀವು OTP ಹೇಳ್ರಿ ಅಂತ ಅವ್ರು ಹೇಳ್ತಾರೆ. ಸೊ ಆ ಟೈಮ್ ಒಳಗೂ ನೀವು ಆರ್ಡರ್ ಹಾಕಿರಂಗಿಲ್ಲ, ನಿಮಗೆ ಗೊತ್ತಿರ್ತೈತಿ. ನಾವು ಆರ್ಡರ್ ಹಾಕಿಲ್ಲ ಅಂದ್ರೂ ನಮಗೆ ಅವ್ರು OTP ಕೇಳತ್ತಾರಂತಂದು ನಿಮಗೆ ಗೊತ್ತಿರ್ತೈತಿಲ್ಲ. ಸೊ ಆ ಟೈಮ್ದಾಗೂ ನೀವೇನು ಮಾಡ್ಬೇಕಂದ್ರೆ OTP ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಆ 6 ಡಿಜಿಟ್ ನಂಬರಿಂದ ನಿಮ್ಮ ಇಡೀ ಮೊಬೈಲ್ ಹ್ಯಾಕ್ ಆಗೋ ಚಾನ್ಸಸ್ ಇರ್ತೈತಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಇದು ಮತ್ತು ಇನ್ನೊಂದು ಅಂದ್ರೆ AI term ಅಂತಂದು ಬಂದೈತಿ ಈಗ ಇದ್ರೊಳಗೆ. ಸೊ ಇದರಲ್ಲಿ ಫೋಟೋ ಮಾರ್ಫಿಂಗ್ ಅಂತ ಬರ್ತೈತಿ. ನಮ್ಮ ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆಲ್ಲ ಪೋಸ್ಟ್ ಮಾಡ್ತಿರ್ತಾರೋ ಅಥವಾ ಎಲ್ಲೇದ್ರೆ ಫೋಟೋ ಸಿಕ್ಕ್ರನು ಆ ಫೋಟೋ ಇಟ್ಕೊಂಡ AI morphing, photo morphing ಇಟ್ಕೊಂಡು ಆ ಫೋಟೋ ಇಟ್ಕೊಂಡು ಏನು ಮಾಡ್ತಾರೆ ಅಂದ್ರೆ ನಿಮಗೆ ಫೋನ್ ಮಾಡ್ತಾರೆ. ಅಂದ್ರೆ ನಿಮ್ಮ ಮಗ ಎಲ್ಲಿ ಹೋಗಿಲ್ಲ ಅಥವಾ ನಮ್ಮ ಹಂತಲ್ಲಿ ಇದಾನು ಅಂತ ಕಿಡ್ನಾಪ್ ಆಗಿದಾನು, ಸೊ ಇಂತಿಷ್ಟು ಅಮೌಂಟ್ ಕೊಡ್ರಿ ಅಂತಂದು ಕಾಲ್ ಮಾಡ್ತಾರೆ ನಿಮಗೆ. ಸೊ ಆಗ ಏನು ಮಾಡ್ಬೇಕಂದ್ರೆ ನೀವು ನಿಮ್ಮ ಮಗಗೆ ಫೋನ್ ಹಚ್ಬೇಕು, ಎಲ್ಲಿದಿ ಏನ ಅಂತ. ಅಥವಾ ನಿಮ್ಮ ಮಗನೂ ರಿಸೀವ್, ಮಗ ಮಗಳು ರಿಸೀವ್ ಮಾಡಲಿಲ್ಲ ಅಂದ್ರೆ ಟೀಚರ್ಸ್ ಕಾಲ್ ಮಾಡ್ತ ಬರ್ರಿ, ಅಥವಾ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ನಂಬರ್ ಇದ್ರೆ ಅವ್ರಿಗೆ ಕಾಲ್ ಮಾಡ್ತ ಬರ್ರಿ. ಸೊ ನೀವೇನು ಮಾಡ್ತೀರಿ, ನಿಮ್ಗೆ ಆ ಟೈಮ್ಗೆ ನಿಮ್ಗೆ ತಲೆ ಓಡೋದಿಲ್ಲ. ಸೊ ನೀವೇನು ಮಾಡ್ತೀರಿ, ನಮ್ಮ ಮಗ ಕಿಡ್ನಾಪ್ ಆಗಿದನಲ್ಲ ಅಂತ ನೀವೇನು ಮಾಡ್ತೀರಿ, ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಎಲ್ಲ ಮಾಡಕ್ಕೆ ಹೋಗ್ತೀರಿ. ಅವ್ರು ಎಷ್ಟು ಅಮೌಂಟ್ ಕೇಳ್ತಾರೆ ಅಷ್ಟು ನೀವು ಕೊಡಕ್ಕೆ ಹೋಗ್ತೀರಿ. ಸೊ ಆ ಟೈಮ್ನಾಗ ನೀವು ಆನ್ಲೈನ್ ಪೇ ಎಲ್ಲ ಮಾಡಿರಿ ಅಂದ್ರೆ ನಿಮ್ಮ ಅಮೌಂಟ್ ಹೋಗೋ ಚಾನ್ಸಸ್ ಇರ್ತೈತೆ. ಯಾಕಂದ್ರೆ ಅವ್ರು ನಿಮ್ಗೆ ಫ್ರಾಡ್ ಮಾಡ್ತಿರ್ತಾರೆ. ಸೊ ನೀವು ಡಬಲ್ ಕನ್ಫರ್ಮೇಷನ್ ಮಾಡ್ಕೊಂಡ್ರೆ ಏನಾಗ್ತೈತೆ ಅಂದ್ರೆ ನಿಮ್ಮ ಅಮೌಂಟು ಉಳಿತಾವು ಮತ್ತು ಅವ್ರು ಏನು ಫ್ರಾಡ್ ಮಾಡ್ತಿರ್ತಾರಲ್ಲ ಅವರು ಸಿಕ್ಕಂಗೆ ಆಗ್ತೈತಿ. ಸೊ ಆ ಟೈಮ್ ಒಳಗೆ ಏನು ಮಾಡ್ಬೇಕಂದ್ರೆ 1930 ಅಂತಂದು ನಂಬರ್ ಐತಿ. ಇನ್ನೊಂದ್ಸಲ ಹೇಳ್ತೇನೆ ಕೇಳ್ರಿ, 1930 ನೆನಪಿಟ್ಕೋರಿ ಎಲ್ಲರೂ. ಈ ಟೈಮ್ದ ನಿಮ್ಗೆ ಏನಾದ್ರೂ ಸೈಬರ್ ಫ್ರಾಡ್ ಆದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ. ನಿಮ್ಗೆ ಏನು ಸೈಬರ್ ಫ್ರಾಡ್ ಆಗೈತಿ ಅದನ್ನು ಅವ್ರಿಗೆ ಹೇಳ್ರಿ. ನೀವು 24 ಅವರ್ಸ್ ಒಳಗೆ ಅಂದ್ರೆ 24 ತಾಸು ಒಳಗೆ ನೀವು ಅವ್ರಿಗೆ ಕಾಲ್ ಮಾಡಿರಿ ಅಂದ್ರೆ ನಿಮ್ಮ ಅಮೌಂಟ್ ಇದ್ರೂ ವಾಪಸ್ ಬರ್ತಾವೆ ಮತ್ತು ಅದು ಯಾರು ಇದಾರ ಅನ್ನೋ ಕಂಡು ಹಿಡಿಯಕ್ಕೆ ಅವರಿಗೂ ಸುಲಭ ಆಗ್ತೈತಿ. ಮತ್ತು ಇನ್ನೂ ಒಂದು ಏನಂದ್ರೆ ವೆಬ್ಸೈಟು ಐತಿ, cybercrime.org ಅಂತಂದು ಒಂದು ವೆಬ್ಸೈಟ್ ಐತಿ. ಸೊ ಅದಕ್ಕೂ ರಿಪೋರ್ಟ್ ಮಾಡ್ಬೋದು. ಇಷ್ಟ.
ಜ್ಞಾನವೇ ಬೆಳಕು. ನೀವು ನಿಮ್ಮ ಲಿಂಕ್ಗಳನ್ನು ಏನೇ ಬಂದರೂ ಅದ್ರ ಬಗ್ಗೆ ಸುರಕ್ಷಿತವಾಗಿರಿ. ಏನೇ ಕ್ಲಿಕ್ ಮಾಡೋ ಮೊದಲು ತಲೆ ಓಡಿಸಿ ಅದನ್ನ ಒತ್ತಬೇಕೋ ಒತ್ತಬಾರ್ದು ಅಂತ ಹೇಳ್ಬಿಟ್ಟು ವಿಚಾರ ಮಾಡಿ ಮಾಡಿ.
ನಾನು ದೇವಿ ಸ್ಕಂದ ಮಾತಾ. ಮಕ್ಕಳನ್ನು ಆನ್ಲೈನ್ನಿಂದ ಕಾಪಾಡಿ, ಸುರಕ್ಷಿತ ಬ್ರೌಸರ್ಗೆ ಮಾರ್ಗದರ್ಶನ ಮಾಡಿ.
ನಾನು ದೇವಿ ಕಾತ್ಯಾಯಿನಿ. ಅಂಜಬೇಡಿ, ಸೈಬರ್ ಅಪರಾಧವನ್ನು ಧೈರ್ಯದಿಂದ ದೂರು ನೀಡಿ.
ನಾನು ದೇವಿ ಕಾಲರಾತ್ರಿ. ಅಂಧಕಾರವನ್ನು ಹಾಳು ಮಾಡುವಂತೆ ಆಂಟಿವೈರಸ್ ಇನ್ಸ್ಟಾಲ್ ಮಾಡಿ, ಆ್ಯಪ್ಗಳನ್ನು ಅಪ್ಡೇಟ್ ಮಾಡಿ.
ನಾನು ದೇವಿ ಮಹಾಗೌರಿ. ಶುದ್ಧತೆಯಂತೆ ಡಿಜಿಟಲ್ ಜೀವನವನ್ನು ಶುದ್ಧವಾಗಿರಿಸಿ, ನಕಲಿ ಸ್ನೇಹಿತರಿಂದ ದೂರವಿರಿ.
ನಾನು ದೇವಿ ಸಿದ್ಧಿದಾತ್ರಿ. ಸೈಬರ್ ಜಾಗೃತಿಯೇ ನಿಜವಾದ ಸಿದ್ಧಿ. ಸುರಕ್ಷಿತವಾಗಿರಿ, ಜಾಗರೂಕರಾಗಿರಿ.
ಆನ್ಲೈನ್ ಅಪಾಯಗಳ ಬಗ್ಗೆ ಜಾಗೃತಿಯಾಗಿರುತ್ತೇನೆ. ನನ್ನ ಮತ್ತು ಇತರರ ಗೌಪ್ಯತೆ ಹಾಗೂ ಸುರಕ್ಷತೆಯನ್ನು ಭದ್ರಪಡಿಸುತ್ತೇನೆ. ಅನುಮಾನಾಸ್ಪದ ಲಿಂಕ್ಗಳಿಗೆ ಕ್ಲಿಕ್ ಮಾಡುವುದನ್ನು ತಪ್ಪಿಸುತ್ತೇನೆ. ಬಲವಾದ ಪಾಸ್ವರ್ಡ್ ಬಳಸಿ ಸಾಧನಗಳನ್ನು ಸುರಕ್ಷಿತ ಮಾಡುತ್ತೇನೆ. ಹಾನಿಕಾರ ವಿಷಯಗಳನ್ನು ತಕ್ಷಣ ವರದಿ ಮಾಡುತ್ತೇನೆ ಮತ್ತು ಪ್ರತಿಯೊಂದು ಕ್ಲಿಕ್ ಮಾಡುವ ಮೊದಲು ಯೋಚಿಸುತ್ತೇನೆ. ಜಾಗೃತಿಯೇ ನನ್ನ ಶಕ್ತಿ, ಸುರಕ್ಷತೆಯೇ ನನ್ನ ಜಯ.
Thank you.
ನಾನು ಅನಂತ್ ಸೋನಾರ್ ಅಂತ ಹೇಳಿ SJPN trust degree ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸೈಬರ್ ಅವೇರ್ನೆಸ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮದಲ್ಲಿ 9 ನವದುರ್ಗಾ ಅವತಾರವನ್ನು ಮಾಡಿಸಿ ಅದು ಆ ದೇವಿಗಳ ಮುಖಾಂತರ ಸೈಬರ್ ಅವೇರ್ನೆಸ್ ಬಗ್ಗೆ ಕೆಲವೊಂದು ಅವೇರ್ನೆಸ್ಸನ್ನು ನಾವು ಮೂಡಿಸಿದ್ದೇವೆ. ಮತ್ತು ಸೈಬರ್ದಿಂದ ಆಗುವಂತಹ ಆಘಾತಗಳಿಗೆ ಯಾವ ರೀತಿ ನಾವು ಅದಕ್ಕೆ ಪ್ರೊಟೆಕ್ಷನನ್ನು ತಗೋಬೇಕಂತ ಹೇಳಿ ನಾವು ತಿಳ್ಕೊಬೇಕಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಈ ನವದುರ್ಗೆಯರ ರೂಪದಲ್ಲಿ ಎಲ್ಲ ಪಾಲಕ ವೃಂದದವರಿಗೆ ವಿವರಿಸುತ್ತಿದೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಹಿರೇಮಠ ಅಂತ. ಇದೇ SJPN trust degree ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ತಿಳಿಯಪಡಿಸಿದ್ದು ಏನಂದರೆ, ಈ ಒಂದು ನವರಾತ್ರಿ ಹಾಗೂ ದಸರಾ ಸಂದರ್ಭದಲ್ಲಿ ಒಂದು ಜನರಿಗೆ ಆಗುವಂಥ ಒಂದು ಮೋಸ, ಅದು ಏನಂದರೆ ಇವಾಗ ಪ್ರೆಸೆಂಟ್ ಆಗಿ ಒಂದು ಸೈಬರ್ ಕ್ರೈಮ್ ಅನ್ನುವಂಥದ್ದು ಏನೋ ಆಗ್ತಾ ಇದೆ, ಸೈಬರ್ಗಳ ವಂಚನೆ ಆಗ್ತಾ ಇದೆ. ಯಾಕಂದರೆ ಜನರಿಗೆ ಯಾವ ರೀತಿ ಲಿಂಕ್ ಬರುತ್ತೆ, ಯಾವ ರೀತಿ OTPನ ಹೇಳಬೇಕು ಬಿಡಬೇಕು ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಇವಾಗ ಏನು ಮಾಡಿದ್ದೀವಿ ಅಂದರೆ, ಒಂದು ಸೈಬರ್ ಬಗ್ಗೆ ಅವೇರ್ನೆಸ್, ಸೈಬರ್ ಬಗ್ಗೆ ಮಾಹಿತಿ ಹಾಗೂ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಒಂದು ನವದುರ್ಗೆಯರ ಅವತಾರದಲ್ಲಿ ಇವತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ನವದುರ್ಗೆಯರ ಅವತಾರದಲ್ಲಿ ಯಾವ ರೀತಿ ಸೈಬರ್ದಿಂದ ವಂಚನೆ ಆಗುತ್ತೆ, ಅದರಿಂದ ಹೇಗೆ ರಕ್ಷಣೆಯನ್ನು ಮಾಡ್ಕೋಬೇಕಂತ ತುಂಬ ಚೆನ್ನಾಗಿ ತಿಳಿಪಡಿಸಿದ್ದಾರೆ. ಅದಕ್ಕೋಸ್ಕರ ಇವಾಗ ಹಳ್ಳಿಗಳಲ್ಲಿ ಆಗುವಂಥ ವಂಚನೆಗಳು, ಯಾಕಂದರೆ ಹಳ್ಳಿ ಜನ ಮುಗ್ಧರು, ಅವರಿಗೆ ಗೊತ್ತಾಗಲ್ಲ ಯಾವ ರೀತಿ ಸೈಬರ್ ವಂಚನೆ ಆಗುತ್ತೆ, ಯಾವ ರೀತಿ OTP ಹೇಳಬೇಕು ಬಿಡಬೇಕು, ಬ್ಯಾಂಕ್ನಲ್ಲಿ ಯಾವ ರೀತಿ ಕೆಲಸ ಆಗ್ತಿದೆ, ಏನಾಗ್ತಿದೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂದರೆ ಇವಾಗ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರೂ ಕೂಡ ಈ ಒಂದು ಸೈಬರ್ನ ಬಗ್ಗೆ ಜಾಗೃತಿಯನ್ನು ವಹಿಸಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಸ್ವಾಮಿ ಅವರಿಗೆ ಪಾದಾರ್ಪಣ ನಮಸ್ಕಾರ ಮಾಡೋದು. ನಾನು ಇಲ್ಲೇ BCA parents meeting attend ಮಾಡಿದ್ನಿ. ನನ್ನ ಮಗ ಇಲ್ಲಿ ಕಲೀಲಿಕ್ಕತ್ತಾನೆ, ಫಸ್ಟ್ ಟರ್ಮ್ಗಿದ್ದಾನೆ. ಆಮೇಲೆ ಇಲ್ಲಿ ಪೇರೆಂಟ್ಸ್ ಮೀಟಿಂಗ್ ಒಳಗೆ ತುಂಬ ನಾಲೆಜ್ಬಲ್ ಸಿಕ್ತು. ನಾ ಇಲ್ಲಿ ಅಡ್ಮಿಷನ್ ತೊಗೊಂಡದ್ದು ತುಂಬ ನನಗೆ ಖುಷಿ ಆಯಿತು. ಇವತ್ತು ಸೈಬರ್ ವಾರಿಯರ್ ಅಂತ ಮಕ್ಕಳು ಇಲ್ಲೇ ಏನೋ ಹೇಳಿದರು. ಅಂದರೆ ಈಗ ನಮ್ಮ ಜನ ತುಂಬ ಡಿಜಿಟಲಿ ಫ್ರಾಡ್ ಆಗ್ಲಿಕ್ಕತ್ತದ. ಅವ್ರಿಗೆ ಅದು ಹೆಂಗೆ ನಾವು ಫೋನ್ ರಿಸೀವ್ ಮಾಡಿದ ಮೇಲೆ ಇದು ಸುಳ್ಳು ಕಾಲ್ ಇದೇನೋ ಏನು ಟ್ರೂ ಕಾಲ್ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಿದ್ದಿಲ್ಲ. ಇಲ್ಲೇ ನಮಗೂ ಒಂದು ಸ್ವಲ್ಪ ಅಲ್ಲಿ ಎಲ್ಲ ಹೇಳ್ಕೊಟ್ರು, ತುಂಬ ಖುಷಿ ಆಯಿತು. ಮತ್ತು ಪ್ರಿನ್ಸಿಪಲ್ ಸರು ಭಾಳ ಚಂದ ನಮಗೆ ಪೇರೆಂಟ್ಸು, ಚಿಲ್ಡ್ರನು ಮತ್ತು ಸ್ಟಾಫು ಹೆಂಗೆ ಕೋಆರ್ಡಿನೇಟ್ ಮಾಡಿದರೆ ಈ ಸಂಸ್ಥೆ ಮತ್ತು ಹೆಂಗೆ ಬೆಳಿತೈತೆ ಅದ್ ಬದ್ದಲ್ ಹೇಳಿದರು. ಮೊದ್ಲು 60 ಮಕ್ಕಳದಿಂದ ಸ್ಟಾರ್ಟ್ ಮಾಡಿ 860 ಮಕ್ಕಳಾಗಿದ್ದಾರೆ ಅಂತ ಅಂದು ಅವ್ರಿಗೆ ತುಂಬ ಧನ್ಯವಾದ ಕೊಡ್ತೀನಿ. ಆಮೇಲೆ ಇದು 2007ದಿಂದ ಸ್ಟಾರ್ಟ್ ಆದದ್ದು ಇನ್ಸ್ಟಿಟ್ಯೂಟು ಈಗ ಇಷ್ಟು ಬೆಳೆದಿದೆ ಅಂದರೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೊಂಟಿದ್ದಾರೆ. ಸ್ಟಾಫು ಭಾಳ ಕೋಆಪ್ರೇಟಿವ್ ಇದೆ. ಎಲ್ಲ ನಮಗೆಲ್ಲ ಅವರು ಏನು ಪ್ರಾಬ್ಲಮ್ಸ್ ಇದ್ದರೂ ನಮ್ಗೆ ನೀವು ಯಾವಾಗೂ ಫೋನ್ ಮಾಡಿರಿ, ನಾ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದೆವು. ಈ ಪೇರೆಂಟ್ಸ್ ಮೀಟಿಂಗ್ ಬಂದದಕ್ಕೂ ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ಈ ಅಡ್ಮಿಷನ್ ತೊಗೊಂಡದಕ್ಕೆ ನನಗೆ ತುಂಬ ಒಳ್ಳೆ ಅನಿಸ್ತಿದೆ. ಏನಾರೇ ಒಂದು ಸ್ವಲ್ಪ ಇದಾಗಿದ್ರೆ ಸಮಸ್ಯೆ.